ಬಳ್ಳಾರಿಯಲ್ಲಿ ಇವತ್ತು kset exam ನಡೀತು. ಎಕ್ಸಾಮ್ ಯಾವುದೇ ರೀತಿಯ ವಿವಾದಗಳನ್ನ ಅಂಟಿಕೊಂಡಿಲ್ಲ. ಆದರೂ ಎಕ್ಸಾಮ್ಗೆ ಪ್ರವೇಶ ಪಡೆಯುವ ಮುನ್ನವೇ ಒಂದು ರೀತಿಯ ವಿವಾದಾತ್ಮಕ ರೀತಿಯ ಘಟನೆ ನಡೆದಿದೆ. ವಿದ್ಯಾರ್ಥಿಗಳ ಕಿವಿಯಲ್ಲಿದ್ದ ಕಿವಿಯೋಲೆ, ಕೈ ಕಡಗ, ತಾಳಿ, ದೇವರ ದಾರವನ್ನ ಬಿಚ್ಚಿಸಿದ್ದಾರೆ ಸಿಬ್ಬಂದಿ. ಸಿಬ್ಬಂದಿಯ ನಿರ್ಧಾರಕ್ಕೆ ಅಸಮಾಧಾನ ವ್ಯಕ್ತವಾಗಿದೆ. ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಬಳಸಿ ಅಕ್ರಮವನ್ನು ಎಸಗಲಾಗುತ್ತೆ ಅನ್ನುವ ಅನುಮಾನದ ಮೇಲೆ ಇಂಥ ಕ್ರಮಕ್ಕೆ ಮುಂದಾಗಿದ್ದಾರೆ. ಬಟ್ ಇಲ್ಲಿ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಮಾತ್ರ ಬಿಚ್ಚಿಸಬಹುದಾಗಿತ್ತು. ಆದರೆ ಈಗ ಹೇಳಿ ಕೇಳಿ ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ. ಒಂದು ಚಿಕ್ಕ ಚಿನ್ನದ ಸಾಮಗ್ರಿಯು ಅತಿ ದೊಡ್ಡ ಬೆಲೆ ಬಾಳುತ್ತೆ. ಸೊ ಹೀಗಾಗಿ ಸಿಬ್ಬಂದಿ ಕಟ್ ಮಾಡಿದ್ದಾರೆ ಕಿವಿಯಲ್ಲಿರುವ ಓಲೆ, ಮೂಗುತಿ ಹೀಗೆ. ಇದನ್ನು ಸರಿಪಡಿಸೋದು ಹೇಗೆ ಅಂತೇಳಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಮಹಿಳಾ ಪರೀಕ್ಷಾರ್ಥಿಗಳ ಕಣ್ಣಲ್ಲಿ ನೀರು ಬಂದರೂ ಕೂಡ ಬಿಟ್ಟಿಲ್ಲ.
ಅವಾಗೂ ಈಗಿತ್ತು, ಇವಾಗಿತ್ತು. ಇವಾಗ ಏನಿಲ್ಲ, ಸ್ವಲ್ಪ ಮೂಗ್ನತ್ತೆಲ್ಲ ನಮಗ್ ತಗ್ಸಿದ್ರು. ಆ, ಮಾಮೂಲಿ ಚೈನ್ ಅವೆಲ್ಲ ತೆಗಿಸ್ತಾ ಇದ್ರು. ಬಟ್ ಇದೇ ಫಸ್ಟ್ ಟೈಮ್ ಮೂಗ್ನತ್ತೆಲ್ಲ ತೆಗ್ಸಿದ್ರು. ಆ ಕೆಲವೊಬ್ರಿಗೆ ಅದು ತೆಗಿಲಿಕ್ಕೆ ಬರ್ತಿದ್ದಿಲ್ಲ, ಕಟ್ ಮಾಡಿದ್ರು, ಆ ತರ ಎಲ್ಲ ಇತ್ತು. ಬಟ್ ಸ್ವಲ್ಪ ಬ್ಯಾಡ್ ಫೀಲ್ ಆಯ್ತು ಅಷ್ಟೇ, ತೆಗಿಸ್ಬಿಟ್ರು ಅಂತ. ಅದ್ರಿಂದ ಏನು ಎಫೆಕ್ಟ್ ಆಗ್ತಾ ಇದ್ದಿಲ್ಲ ಅನ್ಸುತ್ತೆ.
ಸೆಂಟರ್ ಸೆಂಟರ್
ಅದು ಸರ್, ಅದ್ ರೂಲ್ಸ್ ಏನಿದೆಯೋ ಅದು ಫಾಲೋ ಮಾಡಿದ್ದಾರೆ ಸರ್ ಅವ್ರು.
ನಿಮ್ಗೆ ಎಕ್ಸಾಮ್ಗಿಂತ ಮುಂಚೆ ಹೇಳಿದ್ರ ಮೇಡಮ್ ಈ ತರ ಎಲ್ಲ?
ಇಲ್ಲ ಸರ್, ಮೂಗ್ನತ್ತಿನ ಬಗ್ಗೆ ನಮ್ಗೆ ಏನಿಲ್ಲ. ಬಟ್ ಏನು ಹಾಕೊಂಡು ಹೋಗಂಗಿಲ್ಲ ಅಂತ ಹೇಳಿದ್ರು ಅಷ್ಟೇ. ಮೂಗ್ನತ್ತೆ ಪರ್ಟಿಕ್ಯುಲರ್ ಆಗಿ ಏನ್ ಮೆನ್ಷನ್ ಮಾಡಿದ್ದಿಲ್ಲ ನಮ್ಗೆ. ಬಟ್ ಈ ಸರಿ ತೆಗ್ಸಿದ್ರು ಅಷ್ಟೇ.
ಅಂದ್ರೆ ಮಾಂಗಲ್ಯ ಅದಕ್ಕೆ ಅದಕ್ಕೇನು ಸಮಸ್ಯೆ ಆಗಿಲ್ಲ ಮೇಡಮ್?
ಏನಿಲ್ಲ ಸರ್, ಅದಕ್ಕೇನ್ ಸಂಬಂಧ ಇಲ್ಲ. ಏನ್ ಸಂಬಂಧ ಏನಿಲ್ಲ.
ಫುಲ್ ಶರ್ಟ್ಸ್ದು ಅದ್ರಲ್ಲಿ ಕೊಟ್ಟಿಲ್ಲ ಸರ್.
ಸ್ಟಾರ್ಟಿಂಗ್.
ನಾವು ಅಂದ್ರೆ ನಾವು ಎಂಟ್ರೆನ್ಸ್ ಬಂದಾಗ ಆ, ಇದು ಎಲ್ಲ ತೆಗಿಬೇಕಂದ್ರೆ ಓಕೆ, ಅದನ್ನೆಲ್ಲ ರಿಮೂವ್ ಮಾಡ್ಬೋದು ರಿಮೂವ್ ಮಾಡ್ಬೋದು. ಆದರೆ ಶರ್ಟ್ ಇದೆಯಲ್ಲ ಸರ್, ಈಗ ನಾವು ಫುಲ್ ಶರ್ಟ್ ಹಾಕೊಂಬಂದಿದ್ವಿ. ಫುಲ್ ಶರ್ಟ್ ಹಾಕೊಂಬಂದಾಗ ಏನು ಮಾಡಿದ್ರು, ಕಟ್ ಮಾಡಿದ್ರು.